Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS fashion tech. Friends, previous ವಿಡಿಯೋದಲ್ಲಿ ಬ್ಯಾಕ್ ಪಾರ್ಟು ಕಟ್ಟಿಂಗ್ ಏನು ಮಾಡಿದೆ ಅದನ್ನು ಸ್ಟಿಚಿಂಗ್ ಮಾಡೋದನ್ನು ತೋರಿಸಿದ್ದೀನಿ. ಈಗ ನಿಮಗೆ ಫ್ರಂಟ್ ಸೈಡು ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು 4 ಟಕ್ಸ್ blouse. ಸೊ ಈಗ ಮೇನ್ ಕ್ಲಾತ್ ಏನಿದೆ ಇದೇ ಶೇಪಿಗೆ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಈಗ ಇದನ್ನು ಲೈನಿಂಗ್ ಏನಿದೆ ಮೇನ್ ಕ್ಲಾತಿಗೆ ಅಟ್ಯಾಚ್ ಮಾಡಬೇಕು. ಆಮೇಲೆ ಟಕ್ಸ್ಗಳನ್ನು ಯಾವ ರೀತಿ ಹಿಡಿಬೇಕು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಫಸ್ಟು ಇದು ಏನಿದೆ ನಾವು ಓಪನ್ ಮಾಡ್ಕೋಬೇಕು. ಎರಡು ಸೈಡು ಸಮ ಜೋಡಿಸ್ಕೊಂಡು ನೀಟಾಗಿ ಓಪನ್ ಮಾಡ್ಕೋಬೇಕು ಈ ರೀತಿ. ಸೊ ನೋಡಿ, ಬಿಗಿನರ್ಸ್ ಏನಿದಾರೆ ಕರೆಕ್ಟಾಗಿ ತಿಳ್ಕೊಂಡ್ರೆ ನೀವು ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಫಸ್ಟು ಬ್ಯಾಕ್ ಪಾರ್ಟು ಹೊಲ್ಕೊಂಡಿದ್ದೀನಿ, ಈಗ ಫ್ರಂಟ್ ಪಾರ್ಟ್ ಏನಿದೆ ಅದನ್ನು ಹೊಲ್ಕೊತಾ ಇದ್ದೀನಿ. ಇದು ನೋಡಿ ಉಲ್ಟಾ ಇದು. ಸೊ ಇದು ಯಾವಾಗಲೂ ತಿರುಗಿಸಿ ಹೊಲಿಯೋದು ಬೇಡ. ಅಂದರೆ ಇಲ್ಲಿ ನೆಕ್ ಹತ್ರ ಏನಾದರೂ ಡಿಸೈನ್ ಇಟ್ಟು ಹೊಲಿಯೋದಾದರೆ ನೀವು ತಿರುಗಿಸಿ ಹೊಲಿಬೋದು. ಇಲ್ಲ ಪೈಪಿಂಗ್ ಬರಲ್ಲ ಅಂದರೂ ಕೂಡ ತಿರುಗಿಸ್ಬಿಟ್ಟು ಹೊಲಿಬೇಕು. ತಿರುಗಿಸಿ ಹೊಲಿಬೇಕು ಅಂದಾಗ ನೀವು ಮೇನ್ ಕ್ಲಾತು ಏನಿದೆ ಅದು ಮೇಲ್ ಮಾಡ್ಕೋಬೇಕು. ಮೇಲ್ಭಾಗ ಇಟ್ಕೊಂಡು ಲೈನಿಂಗ್ ಈ ರೀತಿ ಇಟ್ಕೊಂಡು ತಿರುಗಿಸಿ ಹೊಲಿಬೇಕಾಗತ್ತೆ. ಇಲ್ಲಿ ನೆಕ್ ಮಾತ್ರ ತಿರುಗಿಸಿ ಹೊಲ್ಕೊಂಡು ಆಮೇಲೆ ನೀವು ಸುತ್ತಲೂ ಹೊಲಿಗೆ ಹಾಕಿ ಟಕ್ಸನ್ನ ಹಿಡಿಬೋದು. ನಾನೀಗ ಇಲ್ಲಿ ಡೈರೆಕ್ಟ್ ಹೊಲಿತಾ ಇದ್ದೀನಿ, ಯಾಕಂದರೆ ಪೈಪಿಂಗ್ ಅನ್ನೋದು ಮಾಡ್ತೀನಿ ನಾನು ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡ್ಗೆ, ಅದಕ್ಕೆ. ಸೊ ಈಗ ಇದು ಏನಿದೆ ಈ ಮಾರ್ಕಿಂಗ್ ಅನ್ನೋದು ಏನಿದೆ ಇದು ಮೇಲೆ ಕಾಣೋ ರೀತಿ ಇಟ್ಕೋಬೇಕು. ಇದು ಉಲ್ಟಾ ಇಟ್ಕೊಂಡಿದ್ದೀನಿ. ಈಗ ಇದರ ಮೇಲೆ ಈ ಚಾಕ್ ಪೀಸ್ ಬರ್ದಿರೋದೇನಿದೆ ಟಕ್ಸ್ ಕಾಣಬೇಕಲ್ವಾ ಇದು ಮಾರ್ಕಿಂಗು, ಹಾಗಾಗಿ ಮೇಲ್ಭಾಗನೇ ಇಟ್ಕೋಬೇಕು. ಮೇಲ್ಭಾಗ ಈ ರೀತಿ ಇಟ್ಕೊಂಡು ನೀವು ಫುಲ್ಲು ಪಿನ್ನನ್ನು ಮಾಡ್ಕೋಬೇಕು. ಪಿನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮೊದಲೇ ಗೊತ್ತಾಗುತ್ತೆ ಎಲ್ಲಿ ಬಟ್ಟೆ ಕಡಿಮೆ ಬರ್ತಿದೆ ಜಾಸ್ತಿ ಬರ್ತಿದೆ ಅಂತ ನೀಟಾಗಿ ಜೋಡಿಸ್ಕೋಬೋದು. ಸೊ ನಾ ಈಗ ಪಿನ್ ಮಾಡ್ಕೊಂಡ್ಬಿಡ್ತೀನಿ ಇದಿಷ್ಟಕ್ಕೂ. ಸೊ ನೋಡಿ ಫ್ರೆಂಡ್ಸ್, ಇದಿಷ್ಟು ಪಿನ್ನನ್ನು ಹಾಕೊಂಡಿದ್ದೀನಿ ನಾನು ಆಲ್ರೆಡಿ. ಈಗ ಇಲ್ಲಿ ಮೇಲ್ಗಡೆ ಹೊಲಿಗೆ ಬಿಡೋದಷ್ಟೆ. ಸೊ ನಾನೀಗ 1/4 ಇಂಚ್ ಗ್ಯಾಪಲ್ಲಿ ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕ್ಬಿಡ್ತೀನಿ. ಯಾವಾಗಲೂ ಇಲ್ಲಿ ಗುಂಡಿ ಪಟ್ಟಿ ಏನಿದೆ ಆ ಸೈಡಿಂದಾನೇ ಹಾಕಬೇಕು ಹೊಲಿಗೆ ಅನ್ನೋದು. ನಾನೀಗ ಹುಕ್ಸ್ ಕಡೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. 1/4 ಇಂಚ್ ಗ್ಯಾಪು ಅಥವಾ ತುದಿಯಲ್ಲಿ ಚೂರು ಹೊಲಿಗೆ ಅನ್ನೋದನ್ನು ಬಿಟ್ಟರೆ ಸಾಕಾಗುತ್ತೆ. ನೋಡಿ, ನೀವು ಗುಂಡು ಪಿನ್ ಹಾಕೊಳ್ಳೋದ್ರಿಂದ ನಿಮ್ಮ ಕೆಲಸ ಏನಿದೆ ಬೇಗ ಬೇಗನೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿ ಸಾಲಿ ನಾನು ಹೇಳೋದು ಹೊಸಬ್ರಿಗೆ ಏನಪ್ಪ ಅಂತಂದರೆ ಒಂದು ಟಿಪ್ಸು, ನೀವು ಯಾವಾಗಲೂ ಲೈನಿಂಗು ಮತ್ತು ಮೇನ್ ಕ್ಲಾತು ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಈ ಗುಂಡು ಪಿನ್ ಹಾಕೊಂಡ್ಬಿಟ್ರೆ ನೀವು ನೀಟಾಗಿ ಹೊಲಿಗೆ ಅನ್ನೋದು ಹಾಕೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಇದು ಕೆಲಸ ಅನ್ನೋದು ಕೂಡ ಬೇಗ ಬೇಗ ಆಗುತ್ತೆ. ನೋಡಿ, ಈ ರೀತಿ ಹೊಲ್ಕೊಂಡ್ಮೇಲೆ ಇದೇ ಮೆಥಡಲ್ಲೇ ಇನ್ನೊಂದು ಸೈಡ್ ಇದೆ, ಅದನ್ನು ಕೂಡ ಸೇಮ್ ಮೆಥಡಲ್ಲೇ ಹೊಲ್ಕೋಬೇಕು. ಕಾಲು ಇಂಚು ಗ್ಯಾಪಲ್ಲಿ ನೀವು ಕರೆಕ್ಟಾಗಿ ಫಾಸ್ಟಾಗಿ ಹೊಲ್ಕೊಂಬಿಡ್ಬೋದು ಫ್ರೆಂಡ್ಸ್. ಈ ರೀತಿ ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ಬಂದು ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ಸಲ್ಲಿ ನಿಮ್ಮದೇನಾದರೂ ಡೌಟ್ಸ್ ಇದ್ದರೆ ನೀವು ಅದನ್ನು ಹಾಕಿ, ನಾನು ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಎರಡು ಸೈಡು ನಾನು ಈ ತುದಿಯಲ್ಲಿ ಹೊಲಿಗೆ ಅನ್ನೋದನ್ನು ಹಾಕ್ಕೊಂಡಿದ್ದೀನಿ. ಈಗ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅಲ್ವಾ ಫ್ರೆಂಡ್ಸ್, ಎರಡು ಸೈಡಿಂದು ಸೇಮ್ ಇದೇ ಮೆಥಡಲ್ಲೇ ಕಟ್ ಮಾಡ್ಕೊಬೇಕು. ಆ ಲೈನಿಂಗ್ ಏನಿದೆ ತುದಿಯಲ್ಲಿ ಅದು ಪರ್ಫೆಕ್ಟಾಗಿ ಕಟ್ಟಾಗಬೇಕು. ಲೈನಿಂಗು ಕೂಡ ಕಟ್ಟಾಗದೇ ಇರೋ ರೀತಿ ನಾವು ಮೇನ್ ಕ್ಲಾತನ್ನು ಕಟ್ ಮಾಡ್ಕೋಬೇಕು. ಯಾವಾಗಲೂ ಕಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿದ್ದಾಗ ನೆಕ್ಸ್ಟ್ ನೀವು ಫಿನಿಶಿಂಗ್ ಕೊಡೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಕತ್ರಿ ಅನ್ನೋದು ಕೂಡ ಶಾರ್ಪಾಗಿ ಇರಬೇಕು. ಕತ್ರಿ ಶಾರ್ಪ್ ಇದ್ದಾಗ ನಿಮ್ಮ ಒಂದು ಕೆಲಸ ಏನಿದೆ ಬಟ್ಟೆ ಕಟ್ ಮಾಡೋದು ಬೇಗ ಬೇಗ ಆಗುತ್ತೆ. ಕತ್ರಿ ಏನಾದರೂ ಮಡ್ಡ ಇದ್ದರೆ ನಿಮ್ಮ ಕೆಲಸ ಅನ್ನೋದು 1 ಗಂಟೆಗೆ ಆಗೋದು 2 ಗಂಟೆಗಾಲ ಟೈಮ್ ತೊಗೊಳುತ್ತೆ ಫ್ರೆಂಡ್ಸ್. ಹಾಗಾಗಿ ಒಂದು ಒಳ್ಳೆ ಕತ್ರಿನ ನೀವು ತೊಗೊಳ್ಳಿ. ಲೈಟ್ ವೆಯ್ಟ್ ಕತ್ರಿ ಸಿಗುತ್ತೆ, ಟ್ಯಾಂಪ್ಲಾನ್ ಕತ್ರಿ ಅಂತ, ಬ್ಲ್ಯಾಕ್ ಕಲರ್ದು, ಅದನ್ನು ನೀವು ತಗೊಂಡು ಯೂಸ್ ಮಾಡಿ. ಸೊ ನೋಡಿ, ಎರಡು ರೆಡಿ ಆಗಿದೆ. ಈಗ ನಾನು ಟಕ್ಸ್ ಏನಿದೆ 4 ಟಕ್ಸನ್ನ ಹಿಡಿಬೇಕು. ಈ ರೀತಿ ಕೆಳಗಡೆ ಟಕ್ಸನ್ನು ಫಸ್ಟು ಹಿಡಿಬೇಕು. ಯಾವಾಗಲೂ ಕೆಳಗಡೆ ಟಕ್ಸು ಅವರ ಅಳತೆ ಪ್ರಕಾರ ಏನು ಹಿಡಿದೆ, ಕೆಲವರಿಗೆ 1 ಇಂಚ್ ಹಿಡಿತೀವಿ, ಕೆಲವರಿಗೆ 1.25 ಇಂಚ್ ಹಿಡಿತೀವಿ, ಕೆಲವರಿಗೆ 1.5 ಇಂಚ್ ಹಿಡಿತೀವಿ. ಸೊ ಈಗ ನಾನಿಲ್ಲಿ 1 ಇಂಚಿ ಮಾರ್ಕ್ ಮಾಡಿಕೊಂಡು ಮೇಲೆ ಏನು ಡಾಟ್ ಮಾರ್ಕೊಂಡು ಮಾಡಿದ್ವಲ್ಲ ಅಲ್ಲಿವರೆಗೂ ಈ ರೀತಿ ಹೊಲಿಗೆ ಅನ್ನೋದನ್ನು ಹಾಕಬೇಕು. ನೆಕ್ಸ್ಟು ಹುಕ್ಕು ಕಡೆ ಏನು ಟಕ್ಸ್ ಬರುತ್ತಲ್ವ ಫ್ರೆಂಡ್ಸ್, ಅದನ್ನು ನಾವು ಹೊಲಿಬೇಕಾಗತ್ತೆ. ನೋಡಿ, ಈ ಥರ 1/4 ಇಂಚಷ್ಟೇ ಮಾತ್ರ ಹಿಡಿಬೇಕು. ಈಗ ಇದು ಅಷ್ಟೇ 1/4 ಇಂಚು ಹಿಡಿಬೇಕು. ಕಂಕ್ಳು ಸೈಡು ಟಕ್ಸ್ ಬರುತ್ತಲ್ವ, ಅದು 1/4 ಇಂಚು ಹಿಡಿದ್ರೆ ಸಾಕಾಗುತ್ತೆ. ನೋಡಿ, ಯಾವಾಗಲೂ ಟಕ್ಸ್ ಅನ್ನೋದು ಚೂಪಾಗಿ ಬರಬೇಕು. ಸ್ಟಿಚಿಂಗ್ ಯಾವಾಗಲೂ ಪರ್ಫೆಕ್ಟ್ ಆಗಬೇಕು ಅಂದರೆ ನೀವು ನಿಧಾನಕ್ಕೆ ಹೊಲೀರಿ, ಪರವಾಗಿಲ್ಲ. ಸೊ ಇದು ಅಷ್ಟೇ, ಬರ್ತಾ ಬರ್ತಾ ಚೂಪಿಗೆ ಹೋಗ್ಬೇಕದು ಟಕ್ಸ್ ಅನ್ನೋದು. ನೋಡಿ, ಈ ರೀತಿ ಬಂದಾಗ ಫಿನಿಶಿಂಗ್ ಅನ್ನೋದು ಕೂಡ ನೀಟಾಗಿ ಬರುತ್ತೆ, ಕಪ್ಸು ಕೂಡ ನೀಟಾಗಿ ಕೂರುತ್ತೆ. ಅದೇ ಮೆಥಡಲ್ಲೇ ಸೇಮ್ ಮೆಥಡು ಇಲ್ಲೂ 1 ಇಂಚು ಮಾರ್ಕ್ ಮಾಡಿಕೊಂಡು ಪರ್ಫೆಕ್ಟಾಗಿ ಹಿಡಿದ್ರೆ ನಿಮಗೆ ಎಲ್ಲೂ ಕೂಡ ವ್ಯತ್ಯಾಸ ಅನ್ನೋದು ಬರೋದಿಲ್ಲ. ಆ ರೀತಿ ನೀವು ಬ್ಯಾಲೆನ್ಸ್ ಮಾಡ್ತಾ ಹೊಲಿತಾ ಹೋಗ್ಬೇಕು. ಯಾವಾಗಲೂ ಅಲ್ಲಿ 1/4 ಇಂಚು ಹಿಡಿದ್ರೆ ಇಲ್ಲೂ 1/4 ಇಂಚು ಹಿಡಿಬೇಕು, ಅಲ್ಲಿ 1 ಇಂಚು ಹಿಡಿದ್ರೆ ಇಲ್ಲೂ 1 ಇಂಚು ಹಿಡಿಬೇಕು. ಇದನ್ನೆಲ್ಲ ನೀವು ಅಬ್ಸರ್ವ್ ಮಾಡಬೇಕು. ಹೊಸೊಬ್ರಿಗೆ ಐಡಿಯಾ ಇರಲ್ಲ ನೋಡಿ, ಪ್ರತಿ ಹಂತದಲ್ಲೂ ನಾವು ಚೆಕ್ ಮಾಡ್ಕೊತಾ ಹೋಗ್ಬೇಕು. ನೋಡಿ, ಎರಡು ಮ್ಯಾಚ್ ಆಗ್ತಾ ಇದೆ, ಟಕ್ಸು ಮತ್ತು ಮೇಲೆ ಕೆಳಗೆ ಎರಡು ತುದಿ ಪರ್ಫೆಕ್ಟಾಗಿದೆ. ನಂತರ ನಾವು ಈ ಟಕ್ಸ್ ಎಲ್ಲ ಮುಗಿದ ಮೇಲೆ ಕೆಳಗಡೆ ಪಟ್ಟಿ ಏನಿದೆ ಅದನ್ನು ಕೂಡ ನಾವು ಪರ್ಫೆಕ್ಟಾಗಿ ಅಟ್ಯಾಚ್ ಮಾಡಬೇಕು.
ಅದನ್ನು ಕೂಡ ನಾನು ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ. ನಿಮಗೆ ಇದು ಉಕ್ಕು ಪಟ್ಟಿ ಕಾಜಾ ಪಟ್ಟಿ ಪರ್ಫೆಕ್ಟಾಗಿ ಬರಬೇಕಂದ್ರೆ ಯಾವ ಮೆಥಡಲ್ಲೂ ಹೊಲಿಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಟಕ್ಸ್ ಅನ್ನೋದು ಮುಗಿದಿದೆ. ಈಗ ನಾವು ಬೆಲ್ಟ್ ಅಟ್ಯಾಚ್ ಮಾಡಬೇಕು. ನೋಡಿ, ಎರಡು ಎಲ್ಲ ಸೈಡೇನು ಸೇಮು ಸೈಜ್ ಇದೆಯಾ ಅಂತ ಚೆಕ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಡಾಟ್ ಅದು ಎಲ್ಲಿ ಫಿನಿಶ್ ಆಗಬೇಕು ಅಲ್ಲೂ ಕರೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಮಾಡಬೇಕು. ಎಲ್ಲೆಲ್ಲಿ ಕಾಲು ಇಂಚು, ಎಲ್ಲೆಲ್ಲಿ ಅರ್ಧ ಇಂಚು ಈ ರೀತಿ ಚೆಕ್ ಮಾಡಿಕೊಂಡು ಹೊಲಿಯೋದ್ರಿಂದ ನಿಮಗೆ ಮತ್ತೆ ಲಾಸ್ಟ್ ಏನಿದೆ ಅದನ್ನು ಕೂಡ ಚೆಕ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ನೀವು ಹೊಲ್ಕೊಡೋದ್ರಿಂದ ಯಾವುದೇ ಕಂಪ್ಲೇಂಟ್ ಕೂಡ ನಿಮಗೆ ಬರೋದಿಲ್ಲ. ಈಗ ಬೆಲ್ಟ್ ಏನಿದೆ ಅದನ್ನು ನಾನು ಹೊಲ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನೀಗ ಲೈನಿಂಗು ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ ಬೆಲ್ಟ್ ಸೈಜು. ಈಗ ಮೇನ್ ಕ್ಲಾತ್ ಏನಿದೆ ಹಾಗೆ ರಫ್ ಆಗಿ ತೊಗೊಂಡಿದ್ದೀನಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು. ಈಗ ಅದ್ರ ಮೇಲೆ ಇಟ್ಬಿಟ್ಟು ಉಲ್ಟಾ ಇಟ್ಕೊಂಡಿದ್ದೀನಿ ಅದು ಮೇನ್ ಕ್ಲಾತು. ಈಗ ಅದು ಏನಿದೆ ಲೈನಿಂಗ್ನ ಓಪನ್ ಮಾಡಿ ಆ ಕಡೆ ಈ ಕಡೆ ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಇದು ಎರಡು ಸೈಡು ಏನಿದೆ ಆಪೋಸಿಟ್ಟಾಗೇ ಇರಬೇಕು. ಒಂದೇ ಸೈಡು ನೀವು ಹೊಲಿದ್ರೆ ಅದು ಒಂದು ಸೈಡ್ ಬೆಲ್ಟ್ ಆಗ್ಬಿಡುತ್ತೆ, ಎರಡು ಪೀಸ್ ಏನಿದೆ ಒಂದು ಸೈಡ್ ಬೆಲ್ಟ್ ಆಗ್ಬಿಡುತ್ತೆ. ಹಾಗಾಗಿ ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ನೋಡಿ, ಏನು ಇದನ್ನು ಕಾಲು ಇಂಚು ಗ್ಯಾಪಲ್ಲೇ ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕ್ಕೊಬೇಕು. ಎರಡು ಕೂಡ ಸೇಮ್ ಮೆಥಡಲ್ಲೇ ಹೊಲಿಬೇಕು. ನೋಡಿ, ಅದು ಮಾರ್ಕಿಂಗ್ ಏನಿದೆ ಈ ಕಡೆ ಸೈಡ್ ಇದೆ ಅಲ್ವಾ, ಅದನ್ನು ಆಪೋಸಿಟ್ ಅದರ ಆಪೋಸಿಟ್ ಇಟ್ಬಿಟ್ಟು ನೀವು ಹೊಲಿಬೇಕು. ಆವಾಗ ಬೆಲ್ಟ್ ಏನಿದೆ ಪರ್ಫೆಕ್ಟಾಗಿ ಬರುತ್ತೆ. ಡಿಸೈನಿಂದ ಹೊಲಿತೀರಲ್ವ ಬೆಲ್ಟು ಈ ಥರದ್ದೆಲ್ಲ, ಆವಾಗ ಈ ಮೆಥಡ್ ಫಾಲೋ ಮಾಡಿದರೆ ಒಳ್ಳೆಯದು. ಪ್ಲೈನ್ ಇದ್ದಾಗ ಏನು ತೊಂದರೆ ಆಗೋದಿಲ್ಲ. ಈ ಥರ ಡಿಸೈನ್ಗಳೆಲ್ಲ ಇದ್ದಾಗ ನೀವು ಅಬ್ಸರ್ವ್ ಮಾಡಬೇಕಾಗತ್ತೆ. ನೋಡಿ, ಇದು ಈಗ ಈ ಥರದೇ ಇದನ್ನು ಕೂಡ ರೆಡಿ ಮಾಡ್ಕೊತೀನಿ ನಾನು. ನೋಡಿ, ಎರಡು ಬೆಲ್ಟು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಅದಕ್ಕೆ ಅಟ್ಯಾಚ್ ಮಾಡಬೇಕಷ್ಟೇ. ಲೆಫ್ಟ್ ರೈಟ್ ಏನಿದೆ ಶೇಪ್ ನೋಡ್ಕೋಬೇಕಷ್ಟೇ. ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಇಟ್ಕೊಂಡ್ರೆ ನಿಮಗೆ ಹೊಲಿಲಿಕ್ಕೆ ಈಸಿ ಆಗುತ್ತೆ. ಹೊಸಬರಿಗೆ ಗೊತ್ತಾಗೋದಿಲ್ಲ, ಹಾಗಾಗಿ ಹೇಳ್ಕೊಡ್ತಾ ಇರೋದು. ನೋಡಿ, ಇವೆರಡು ಈ ಥರ ಇಟ್ಕೋಬೇಕು. ಸೀದಾ ಸೀದಾ ಏನಿದೆ ಅಟ್ಯಾಚ್ ಆಗಬೇಕು. ಮೇಲೆ ಉಲ್ಟಾ ಸೈಡು ಮಾರ್ಕಿಂಗ್ ಮಾಡ್ಕೊಬೇಕು. ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿಗೆ ಅನ್ನೋದನ್ನು ಹಾಕ್ತಾ ಹೋಗ್ಬೇಕು. ಆವಾಗ ಅದು ವೇರಿಯೇಷನ್ ಅನ್ನೋದು ನಿಮಗೆ ಬರೋದಿಲ್ಲ. ಗುಂಡಿಪಟ್ಟೆ ಹಚ್ಚಿದ ಮೇಲೆ ವೇರಿಯೇಷನ್ ಬರುತ್ತಲ್ವ ಕೆಲವರಿಗೆ, ಆ ರೀತಿ ಬರೋದಿಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿ ನೀಟಾಗಿ ಸುಮ್ಮನೆ ಇಟ್ಬಿಟ್ಟು ಹೊಲಿತಾ ಹೋಗ್ಬೇಕು. ಅಂದರೆ ಎಳಿಬಾರ್ದು, ಎಳೆದಷ್ಟು ನಿಮಗೆ ಪ್ರಾಬ್ಲಮ್ಸ್ ಅನ್ನೋದು ಬರ್ತಾ ಹೋಗುತ್ತೆ. ಈ ಕಡೆ ಸೈಡು ಸೇಮ್ ಅದೇ ರೀತಿ ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಹೊಲಿಬೇಕು.
ಈ ದಾರ ಏನು ಹೊಲಿಗೆ ಬಿಡ್ತಿರಲ್ಲ ಅದು ಕೂಡ ಕರೆಕ್ಟಾಗಿ ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿತಾ ಹೋಗ್ಬೇಕು ಫ್ರೆಂಡ್ಸ್. ಅವಾಗ ಒಂದು ಕಡೆ ಜಾಸ್ತಿ ಒಂದು ಕಡಿಮೆ, ಒಂದು ಕಡೆ ಕಡಿಮೆ ಅನ್ನೋದು ಬರೋದಿಲ್ಲ, ಪರ್ಫೆಕ್ಟಾಗಿ ಬರ್ತಾ ಹೋಗುತ್ತೆ ನಿಮಗೆ. ಸೈಡ್ ಫಿಟ್ಟಿಂಗು ಅಷ್ಟೇ, ಎಲ್ಲೂ ವೇರಿಯೇಷನ್ ಅನ್ನೋದು ಬರೋದಿಲ್ಲ ನಿಮಗೆ. ಪಟ್ಟಿ ಅಟ್ಯಾಚ್ಮೆಂಟು ಎರಡೂ ಕೂಡ ಪರ್ಫೆಕ್ಟಾಗಿದ್ದರೆ ಸರಿಯಾಗತ್ತೆ ನೋಡಿ. ಇಲ್ಲೂ ಕೂಡ ಚೆಕ್ ಮಾಡ್ಕೊಬೇಕು, ಈ ರೀತಿ ಚೆಕ್ ಮಾಡಿಕೊಂಡು ಕರೆಕ್ಟಾಗಿದೆಯಲ್ಲ ಅಂತ ಕನ್ಫರ್ಮ್ ಆದಮೇಲೆ ನೀವು ಅದನ್ನು ಸುತ್ತಬೇಕು. ಎರಡು ಕಡೆ ಕನ್ಫರ್ಮ್ ಆದಮೇಲೆ ನೀವು ಬೆಲ್ಟ್ ರೆಡಿ ಮಾಡೋದಕ್ಕೆ ಈ ರೀತಿ ಸುತ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಸುತ್ಕೊಂಡು ಅದೇನು ಹೊಲಿಗೆ ಸಿಗತ್ತಲ್ವ ಅದೇ ಹೊಲಿಗೆ ಮೇಲೆ ಮತ್ತೆ ಹೊಲಿಗೆ ಅನ್ನೋದು ಹಾಕಿದರೆ ಯಾವುದೇ ರೀತಿ ವ್ಯತ್ಯಾಸ ಆಗೋದಿಲ್ಲ. ಸೊ ಎರಡೂ ಕೂಡ ಇದೇ ಮೆಥಡಲ್ಲೇ ಹೊಲಿಬೇಕು ನೀವು. ಹೊಲಿಗೆ ಮೇಲೆ ಹೊಲಿಗೆನ ಹಾಕಿದರೆ ಆಯಿತು ಫ್ರೆಂಡ್ಸ್, ಅದು ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಅಕಸ್ಮಾತ್ ವೇರಿಯೇಷನ್ ಏನೋ ಬರ್ತಿದೆ ಅಂತ ಅಂದರೆ ನೀವು ನೆಕ್ ಸೈಡು ಮೇಲ್ಗಡೆ ಏನಿದೆ ಅಲ್ಲಿ ಕಟ್ಟಿಂಗ್ ಅನ್ನೋದನ್ನು ಮಾಡ್ಕೊಬೇಕು, ಅದೇನು ತೊಂದರೆ ಏನಾಗೋದಿಲ್ಲ. ಆದಷ್ಟು ನೀವು ಈ ರೀತಿ ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ಹೊಲಿತಾ ಹೋದರೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರಲ್ಲ ಅನ್ನೋ ಕಾರಣಕ್ಕೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈಗ ಇದೇ ರೀತಿ ಇನ್ನೊಂದು ಸೈಡಿಂದು ಹೊಲ್ಕೊಂಡು ಮತ್ತೆ ನಾನು ಚೆಕ್ ಮಾಡ್ತಾ ಇದ್ದೀನಿ ಪರ್ಫೆಕ್ಟಾಗಿದೆಯಲ್ಲ ಅಂತ. ಈಗ ನೆಕ್ಸ್ಟು ಇದಕ್ಕೆ ಇದು ಉಕ್ಕು ಪಟ್ಟಿ ಮತ್ತು ಕಾಜಾ ಪಟ್ಟಿ ಹಾಕಬೇಕು. ಉಕ್ಕು ಪಟ್ಟಿ ನಾನಿಲ್ಲಿ 2 ಇಂಚಿಂದು 2 ಲೇಯರು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಕಾಜಾ ಪಟ್ಟಿ ಏನಿದೆ 2.5 ಇಂಚಿಗೆ ಮೇಯ್ನ್ ಕ್ಲಾತು ಮತ್ತು ಲೈನಿಂಗ್ ಎರಡು ಕೂಡ ತೊಗೊಂಡಿದ್ದೀನಿ. ಇದು ಎಡ್ಜ್ ಇದೆ, ಹಾಗಾಗಿ ಮಡ್ಚಿ ಹೊಲಿ ಅಗತ್ಯ ಇಲ್ಲ. ಇದನ್ನು ನಾನೀಗ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ, ಎರಡು ಕೂಡ ಹೊಲಿಗೆ ಬಿಟ್ಕೊಂಡ್ಬಿಡ್ತೀನಿ. ನೋಡಿ, ಇದಕ್ಕೆ ಹೊಲಿಗೆ ಹಾಕ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈಗ ಇದಕ್ಕೆ ಅಟ್ಯಾಚ್ ಮಾಡೋಣ. ಫಸ್ಟು ನಾವಿಲ್ಲಿ ಕಾಜಾ ಪಟ್ಟಿನ ಅಟ್ಯಾಚ್ ಮಾಡ್ತಾಯಿದ್ದೀವಿ. ಎಡ್ಜ್ ಏನಿದೆ ಅದು ಈ ಕಡೆ ಸೈಡ್ ಇಟ್ಕೋಬೇಕು. ಮತ್ತು ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತ ಅಂದರೆ ಫ್ರೆಂಡ್ಸ್, ಫಸ್ಟು ನೀವು ಸ್ಟಾರ್ಟಿಂಗು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಬರ್ತಾ ಬರ್ತಾ ನೀವು ಕಾಲು ಇಂಚಿಗೆ ಬಂದುಬಿಟ್ಟು ಫುಲ್ಲು ಕೆಳಗಡೆವರೆಗೂ ಕಾಲು ಇಂಚಿಗೆ ಹೊಲಿತಾ ಹೋಗ್ಬೇಕು ಉದ್ದಕ್ಕೂ. ನೋಡಿ, ಈ ರೀತಿ ನೆಕ್ಸ್ಟ್ ಬರೋ ಬಟ್ಟೆನ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ತಿರುಗಿಸಿ ಇದನ್ನು ಎಡ್ಜಿ ಇರೋದ್ರಿಂದ ಹಾಗೆ ಡೈರೆಕ್ಟಾಗಿ ನೀವು ತಿರುಗಿಸ್ಬೇಕು. ತಿರುಗಿಸಿ ಆ ಹೊಲಿಗೆ ಏನಿದೆ ಕಿನಾರಿ ಸ್ಟಿಚಿಂಗು ಬರಬೇಕು. ಅಲ್ಲೇ ಅಟ್ಯಾಚ್ ಆಗಿದೆ ಅಲ್ವಾ, ಎರಡು ಬಟ್ಟೆ ಅಟ್ಯಾಚ್ ಆಗಿರೋ ಕಡೆ ಇಲ್ಲಿ ನಾನು ಕಿನಾರಿ ಸ್ಟಿಚಿಂಗು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಜಾಯಿಂಟ್ ಆಗಿರುತ್ತಲ್ವ ಮೇನ್ ಕ್ಲಾತು ಮತ್ತು ಈ ಕಡೆ ಪಟ್ಟಿ ಅದು, ಮತ್ತು ಕೆಳಗಡೆ 1 ಇಂಚು ಬಟ್ಟೆ ಬಿಟ್ಬಿಟ್ಟು ಉಳಿದಿದ್ದು ಕಟ್ ಮಾಡಿಕೊಂಡು ನೀಟಾಗಿ ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ಫೋಲ್ಡಿಂಗ್ ಮಾಡಿ ಫಿನಿಶಿಂಗು ಏನಿದೆ ಅದು ಪರ್ಫೆಕ್ಟಾಗಿ ಬರೋ ರೀತಿ ಮಡ್ಚ್ಕೋಬೇಕು ಯಾವಾಗಲೂ. ನೋಡಿ, ಕ್ಲೀನಾಗಿ ಮಡ್ಚ್ಕೊಂಡಷ್ಟು ನಿಮಗೆ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಮತ್ತು ನಾನು ಈಗ ಈ ತುದಿ ಬಂದುಬಿಟ್ಟು ವಾಪಸ್ಸು ಕಾಲು ಇಂಚು ಗ್ಯಾಪಲ್ಲಿ ಮತ್ತೆ ಹೊಲಿಗೆ ಅನ್ನೋದು ಹಾಕ್ತಿದ್ದೀನಿ. ಕಾಲು ಇಂಚು ಗ್ಯಾಪಲ್ಲೇ ಕಾಜಾ ಅನ್ನೋದು ಮಾಡಬೇಕು ಫ್ರೆಂಡ್ಸ್.
ಸೊ ನೋಡಿ, ಈಗ ಎಕ್ಸ್ಟ್ರಾ ಏನಿದೆ ಅದನ್ನು ನೀಟಾಗಿ ಕಟ್ ಮಾಡಿ ತೆಗಿಬೇಕು. ಈಗ ನೆಕ್ಸ್ಟ್ ಈ ಕಡೆ ಸೈಡ್ ಏನಿದೆ ಇಲ್ಲಿ ಉಕ್ಕು ಬರುತ್ತೆ, ಈ ಪಟ್ಟಿಯಲ್ಲಿ ಉಕ್ಕು ಬರುತ್ತೆ. ಇಲ್ಲೂ ಕೂಡ ಸೇಮ್ ಅರ್ಧ ಇಂಚು ಗ್ಯಾಪಲ್ಲೇ ಮೇಲ್ಗಡೆ ಹೊಲಿಬೇಕು ಫಸ್ಟು. ಆಮೇಲೆ ಬರ್ತಾ ಬರ್ತಾ ಕಾಲು ಇಂಚು ಗ್ಯಾಪಲ್ಲಿ ಹೊಲಿತಾ ಕೆಳಗಡೆವರೆಗೂ ಬರಬೇಕು. ಎಕ್ಸ್ಟ್ರಾ ಬಟ್ಟೆ ಇರೋದನ್ನು ಕಟ್ ಮಾಡ್ಕೊಬೇಕು ಎರಡು ಸೈಡು. ನೋಡಿ, ಈಗ ಕಿನಾರಿ ಸ್ಟಿಚಿಂಗು ಹಾಕೋಬೇಕು. ಆ ಪಟ್ಟಿ ಸೈಡು ಬಟ್ಟೆ ಏನಿದೆ ಅದನ್ನು ಆ ಕಡೆ ಮಾಡಿಬಿಟ್ಟು ಮೇಲ್ಗಡೆ ಒಂದು ತುದಿಯಲ್ಲಿ ಹೊಲಿಗೆ ಹಾಕಬೇಕು ಈ ರೀತಿ. ನೆಕ್ಸ್ಟು ಫೋಲ್ಡಿಂಗು, ಡಬಲ್ ಫೋಲ್ಡಿಂಗು ಮಾಡ್ಕೊಂಬಿಟ್ಟು ಮುಕ್ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕಬೇಕು. ಇಲ್ಲ ತುದಿಯಲ್ಲಾದರೂ ಹೊಲಿಗೆ ಅನ್ನೋದು ಹಾಕ್ಬೋದು. ನೀಟಾಗಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು. ನೆಕ್ಸ್ಟ್ ಕೆಳಗಡೆನೂ ಅಷ್ಟೇ, ನಿಮಗೆ ಬಟ್ಟೆ 1 ಇಂಚಿದ್ರೂ ಸಾಕಾಗುತ್ತೆ. ನೀಟಾಗಿ ಫೋಲ್ಡಿಂಗ್ ಮಾಡಿ ಈ ರೀತಿ ತುದಿಯಲ್ಲೇ ಆದಷ್ಟು ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ಈಗ ಎರಡು ಮ್ಯಾಚ್ ಆಗುತ್ತೋ ಇಲ್ವೋ ಅನ್ನೋದನ್ನು ನೋಡ್ಕೋಬೇಕು ಫ್ರೆಂಡ್ಸ್. ಎರಡು ಮ್ಯಾಚ್ ಆದರೆ ನಿಮಗೆ ಫ್ರಂಟ್ ಸೈಡಿಂದು ರೆಡಿ ಆಯಿತು ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸ್ಲೀವ್ ಅಟ್ಯಾಚ್ ಮಾಡಿ ಹೊಲಿಯೋದು ಹೇಗೆ ಅಂತ ತೋರಿಸ್ತೀನಿ friends. Thank you for watching.